ಋತುಮಾನಗಳು ಬದಲಾದಾಗ ಕೆಮ್ಮು, ನೆಗಡಿ ಬಿಡದೆ ಕಾಡುವುದು ಸಹಜ. ಆದರೆ ಇದಕ್ಕಾಗಿ ಆಸ್ಪತ್ರೆಗೆ ಹೋಗಬೇಕಂತೇನಿಲ್ಲ. ಕೆಮ್ಮು, ಕಫ ನಿವಾರಣೆಗೆ ಚೀಪೆ ಎಲೆ ಸೂಪರ್ ಔಷಧಿ. ಇದರಿಂದ ನಿರಂತರವಾಗಿ ಕಾಡುವ ಕಫ, ಕೆಮ್ಮಿಗೆ ಪರಿಹಾರ ಕಂಡುಕೊಳ್ಳಬಹುದು. ಮಳೆ ಸುರಿಯಲು ಆರಂಭವಾದಾಕ್ಷಣ ಕೆಮ್ಮು, ನೆಗಡಿ, ಕಫದಂಥ ಸಮಸ್ಯೆಗಳು ಬರುವವು ಸಹಜ. ಅದಕ್ಕಾಗಿ ವೈದ್ಯರ ಬಳಿ ಹೋಗಬೇಕೆಂದೇನಿಲ್ಲ. ಅಮ್ಮ, ಅಜ್ಜಿ ಹೇಳುವ ಮನೆಮದ್ದು ಬೆಸ್ಟ್ ಮೆಡಿಸನ್ ಆಗುವುದರಲ್ಲಿ ಅನುಮಾನವಿಲ್ಲ. ಮಳೆಗಾಲದಲ್ಲಿ ಕಾಡುವ ಸಾಮಾನ್ಯ ಸಮಸ್ಯೆಗಳಲ್ಲಿ ಕೆಮ್ಮು ಕೂಡ ಒಂದು. ಕೆಮ್ಮಿನ ನಿವಾರಣೆಗೆ ಪೇರಲೆ ಎಲೆ ಬೆಸ್ಟ್ ಔಷಧಿ. ಪೇರಳೆ ಎಲೆಯಿಂದ ಕೆಮ್ಮು, ಕಫ ಗುಣ ಆಗುತ್ತಾ ಅಂತ ಮೂಗಿನ ಮೇಲೆ ಉಬ್ಬರಿಸಬೇಡಿ, ಖಂಡಿತ ಗುಣ ಆಗುತ್ತೆ. ಹಾಗಾದರೆ ಅದು ಹೇಗೆ ಕೆಲಸ ಮಾಡುತ್ತೆ ನೋಡಿ. ಕೆಮ್ಮು ಉಸಿರಾಟದ ತೊಂದರೆ ಉಂಟು ಮಾಡುವ ಆರೋಗ್ಯ ಸ್ಥಿತಿಯಾಗಿದೆ. ಕೆಮ್ಮು ಉಂಟಾಗಲು ಅಲರ್ಜಿ, ಸೋಂಕುಗಳು ಅಥವಾ ಪರಿಸರ ಮಾಲಿನ್ಯಗಳಂತಹ ಹಲವು ಅಂಶಗಳು ಕಾರಣವಾಗಬಹುದು. ಪೇರಲೆ ಎಲೆಯ ಸಾರವು ಶತಮಾನಗಳಿಂದ ಪ್ರಾಚೀನ ಮನೆ ಮದ್ದುಗಳ ಭಾಗವಾಗಿದೆ. ಬೊಲಿವಿಯಾ ಮತ್ತು ಈಜಿಪ್ಟ್ನಲ್ಲಿ ಕೆಮ್ಮು ಮತ್ತು ಶ್ವಾಸಕೋಶದ ಕಾಯಿಲೆಗಳಂಥ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಇದನ್ನು ಬಳಸಲಾಗುತ್ತಿತ್ತು. ಜರ್ನಲ್ ಆಫ್ ಎಥ್ನೋಫಾರ್ಮಕಾಲಜಿಯಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ, ಇದು ಭಾರತದಲ್ಲಿ ಪ್ರಾಚೀನ ಕಾಲದಲ್ಲಿ ಕೆಮ್ಮಿನ ಪರಿಹಾರಕ್ಕೆ ಪೇರಲೆ ಎಲೆ ಬಳಸುತ್ತಿದ್ದರು ಎನ್ನಲಾಗುತ್ತಿದೆ. ಪೇರಲೆ ಎಲೆಯಲ್ಲಿ ವಿಟಮಿನ್ ಸಿ, ನಾರಿನಾಂಶ ಹಾಗೂ ಆಂಟಿ ಆಕ್ಸಿಡೆಂಟ್ಗಳ ಅಂಶಗಳು ಈ ಎಲ್ಲವೂ ಕೆಮ್ಮಿನ ಗುಣಲಕ್ಷಣಗಳನ್ನು ಸರಿಪಡಿಸಲು ಸಹಾಯ ಮಾಡುತ್ತವೆ ಎಂದು ಆಯುರ್ವೇದ ತಜ್ಞ ಶರ್ಮಾರವರು ಹೇಳಿದ್ದಾರೆ. ಚೀಪೆ ಎಲೆಗಳಲ್ಲಿ ಸಾರಭೂತ ತೈಲಗಳು ಮತ್ತು ಫಿನಾಲಿಕ್ ಸಂಯುಕ್ತಗಳು ಸೇರಿದಂತೆ ವಿವಿಧ ಜೈವಿಕ ಸಕ್ರಿಯ ಸಂಯುಕ್ತಗಳಿವೆ. ಅವು ಆಂಟಿ ಮೈಕ್ರೋಬಿಯಲ್, ಉರಿ ಯೂತದ, ಉತ್ಕರ್ಷಣ ನಿರೋಧಕಗಳ ಕಾರ್ಯನಿರ್ವಹಿಸುತ್ತದೆ. ಪೇರಲದ ಎಲೆಗಳ ಮ್ಯೂಕೋಲಿಟಿಕ್ ಗುಣಗಳು ಶ್ವಾಸಕೋಶದ ಪ್ರದೇಶಗಳಿಂದ ಲೋಳೆಯನ್ನು ತೆಗೆದುಹಾಕಲು ಮತ್ತು ಕೆಮ್ಮಿನ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಪೇರಳೆ ಎಲೆಗಳನ್ನು ನಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳುವುದು ಹೇಗೆ? ಕೆಮ್ಮು ಮಾತ್ರವಲ್ಲ, ಪೇರಲೆ ಎಲೆಗಳು ನಿಮ್ಮ ಜೀವನಕ್ಕೆ ಉತ್ತಮ ಸೇರ್ಪಡೆಯಾಗಬಹುದು, ಏಕೆಂದರೆ ಇದು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಪೇರಲ ಎಲೆಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸುವ ಕೆಲವು ವಿಧಾನಗಳನ್ನು ಇಲ್ಲಿವೆ. ಪೇರಲೆ ಎಲೆ ಚಹಾ: ಒಂದು ಹಿಡಿ ಪೇರಲೆ ಎಲೆಗಳನ್ನು ತೆಗೆದುಕೊಂಡು ನೀರಿನಲ್ಲಿ ಹಾಕಿ ಕೆಲವು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ ಅದನ್ನು ಸೋಸಿ. ಚಹಾಕ್ಕೆ ಪರಿಮಳ ಬರಲು ನಿಂಬೆ ರಸ ಹಾಗೂ ಜೇನುತುಪ್ಪ ಸೇರಿಸಿ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ, ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ.
ಪೇರಲೆ ಎಲೆಗಳನ್ನು ಹೀಗೂ ಬಳಸಬಹುದು. ಪೇರಲೆ ಎಲೆಯನ್ನು ನೇರವಾಗಿ ಸೇವಿಸಲು ಸಾಧ್ಯವಿಲ್ಲ. ಕಾರಣ ಇದನ್ನು ನಮ್ಮ ಆಹಾರ ಖಾದ್ಯಗಳ ಭಾಗವಾಗಿ ಬಳಸಬಹುದು. ಸ್ಟ್ಯೂಗಳು, ಸೂಪ್ಗಳು ಮತ್ತು ಸ್ಟಿರ್-ಫ್ರೈಗೆ ಸೇರಿಸಬಹುದು. ನೇರವಾಗಿ ತಿನ್ನಬಹುದಾ? ಪೇರಲ ಎಲೆಗಳನ್ನು ನೇರವಾಗಿ ತಿನ್ನಬಹುದು. ಅವುಗಳನ್ನು ಸರಿಯಾಗಿ ಸ್ವಚ್ಛ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಅಗೆಯಿರಿ. ಪೇರಲೆ ಎಲೆ ತಿನ್ನಲು ಸೂಕ್ತ ಸಮಯ. ಕೆಮ್ಮಿಗಾಗಿ ಪೇರಲ ಎಲೆಗಳನ್ನು ಸೇವಿಸಲು ಉತ್ತಮ ಸಮಯವೆಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ. ಪೇರಲೆ ಎಲೆಗಳು ಜೈವಿಕ ಸಕ್ರಿಯ ಸಂಯುಕ್ತಗಳನ್ನು ಹೊಂದಿರುತ್ತವೆ, ಅದು ಸುಲಭವಾಗಿ ಹೀರಲ್ಪಡುತ್ತದೆ ಮತ್ತು ಇಡೀ ದಿನ ಕೆಮ್ಮನ್ನು ನಿರ್ವಹಿಸುವಲ್ಲಿ ಪರಿಣಾಮಕಾರಿಯಾಗಿದೆ. ಪೇರಲೆ ಎಲೆಗಳನ್ನು ಯಾರು ತಿನ್ನಬಾರದು? ಪೇರಲೆ ಎಲೆಗಳನ್ನು ಆರೋಗ್ಯಕರವೆಂದು ಪರಿಗಣಿಸಲಾಗಿದ್ದರೂ, ಗರ್ಭಿಣಿ ಮತ್ತು ಹಾಲುಣಿಸುವ ತಾಯಂದಿರಿಗೆ ಇದು ಸುರಕ್ಷಿತವಾಗಿದೆಯೇ ಎಂಬುದರ ಕುರಿತು ಹೆಚ್ಚಿನ ಸಂಶೋಧನೆಗಳು ನಡೆದಿಲ್ಲ ಎಂದು ತಜ್ಞರು ಹೇಳುತ್ತಾರೆ. ನಿಮ್ಮ ಆಹಾರದಲ್ಲಿ ಪೇರಲೆ ಎಲೆಗಳನ್ನು ಸೇರಿಸುವ ಮೊದಲು ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸುವುದು ಸೂಕ್ತ.